ಆ ಥರ ಆಗಿ ಇವಾಗ ಓಂಕಾರ ಯಾವ ಥರ ಮಾಡ್ಬೇಕಂತ ಹೇಳ್ತೀನಿ. ಉಸಿರು ತಗೋಬೇಕು, ಮೂರು ಸತಿ ಓಂಕಾರ ಮಾಡೋಣ ಮಿನಿಮಮ್. ಹತ್ತೂ ಮಾಡ್ಬೋದು, ಇಪ್ಪತ್ತು ಮಾಡ್ಬೋದು, ಐವತ್ತು ಮಾಡ್ಬೋದು. ಓಂಕಾರವೇ ಧ್ಯಾನ. ಶ್ರೀಕೃಷ್ಣ ಪರಮಾತ್ಮ ಹೇಳುತ್ತೆ ಗೀತದಲ್ಲಿ, ಓಂಕಾರದಿಂದನೇ ನೀವು ಧ್ಯಾನ ಮಾಡ್ಕೋಬೋದು ಅಂತ. ಇವಾಗ ಅದು ಏನು ಮಾಡ್ಬೇಕಂತ ಹೇಳ್ತೇನೆ. ಉಸಿರು ತಗೊಳ್ಳಿ, ಪೂರ್ತಿ ಉಸಿರು ತಗೊಂಡು ಆ ಓಂ ಆ ಥರ ಬರ್ಬೇಕ್ರಿ. ಉಸಿರು ಲಾಂಗ್, ಎಷ್ಟು ಲಾಂಗ್ ತಗೊಂಡ್ರು ಅಷ್ಟು ಮಕಾರ. ಆ ಊ ಮ, ಆ ಇರೋದಿಲ್ಲಿ, ಊ ಇರೋದಿಲ್ಲಿ, ಮಾ ಇರೋದಿಲ್ಲಿ, ಅದು ಬರ್ಬೇಕ್ರಿ. ಮಾ ಅಂದರೆ ಮುಚ್ಚಬೇಕು ತುಟಿಗಳನ್ನ, ಅಲ್ಲಿ ಸ್ಪರ್ಶ ನಮ್ಗೆ ಗಮನಿಸ್ಬೇಕು ನೋಡಿ. ಇನ್ನೊಂದು ಸತಿ ಹೇಳ್ತೇನೆ, ಉಸಿರು ತಗೊಳ್ಳಿ. ಆ ಓಂ. ಇನ್ನೊಂದು ಸತಿ ಉಸಿರು ತಗೊಳ್ಳಿ, ಇಲ್ಲಿಂದ ಬರ್ಬೇಕು ಉಸಿರು. ಆ ಓಂ. ಆ ಥರ ಓಂಕಾರಗಳು ಒಂದು ವೇಳೆ ಟೈಮ್ ಸಿಕ್ಬಿಟ್ರೆ ನಿಮಗೆ ಹತ್ತು ಮಾಡ್ಕೊಳ್ಳಿ, ಇಪ್ಪತ್ತು ಮಾಡ್ಕೊಳ್ಳಿ, ಅದ್ಭುತವಾಗಿರುತ್ತೆ. ನಿಮ್ಮ ಮನಸ್ತಾಪ ಮನಸ್ತಾಪ ಕಂಪ್ಲೀಟಾಗಿ ನಿರ್ಮೂಲ ಆಗಿಬಿಟ್ಟು ಆ ದೇವರನ್ನ ಓಂಕಾರದಲ್ಲಿ ನೋಡ್ತೀರಾ, ಶ್ರೀಕೃಷ್ಣ ಪರಮಾತ್ಮನ. ಅದು ಬರಬೇಕೆಂದರೆ ಈ ಓಂಕಾರ ಚಾಂಟಿಂಗ್ ಅದ್ಭುತವಾಗಿ ಮನಸ್ಸಿಂದ ಅದು ಅನುಭವಿಸ್ತಾ ಮಾಡಬೇಕು. ಉಸಿರುಗಳು ಜಾಸ್ತಿ ತಗೊಂಡು ತಗೊಂಡು.